ಎಲ್ಲರಿಗೂ ನಮಸ್ಕಾರ, ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಬಂದು ಒಂದು ಸೂಪರ್ ಆಗಿರುವಂಥ ಒಂದು ಎರಡೇ ನಿಮಿಷದಲ್ಲಿ ರೆಡಿಯಾಗುವಂಥ ಒಂದು ಪೀನಟ್ ಚಟ್ನಿನ ಮಾಡಿ ತೋರಿಸ್ತಿದ್ದೀನಿ. ಅಂದರೆ ಶೇಂಗಾ ಚಟ್ನಿ ಅಥವಾ ಕಡಲೆ ಬೀಜದ ಚಟ್ನಿ ಅಂತ ಕರಿತೀವಿ. ಇದಕ್ಕೆ ನಾನು ಬಳಸ್ತಾ ಇರುವಂಥದ್ದು ಒಂದು ಕಪ್ ಆಗುವಷ್ಟು ಕಡಲೆ ಬೀಜ, ಒಂದು ನೂರೈವತ್ತು ಗ್ರಾಮಷ್ಟಿದೆ. ಆ ಕಡಲೆ ಬೀಜನ ಇಷ್ಟನ ತಗೊಂಡಿದ್ದೀನಿ. ಇದಕ್ಕೆ ನಾನು ಕಾಯನ್ನು ಬಳಸ್ತಿಲ್ಲ, ಬೇಕಂದರೆ ಕಾಯನ್ನು ಕಾಯಿ ತುರಿಯನ್ನು ಹಾಕಿ ಯೂಸ್ ಮಾಡ್ಕೋಬೋದು. ನಾನು ಕಾಯನ್ನು ಬಳಸ್ತಾ ಇಲ್ಲ. ಎಷ್ಟು ಈಸಿಯಾಗಿ ಆಗುತ್ತೆ ಅಂದರೆ ಎರಡೇ ನಿಮಿಷದಲ್ಲಿ ರೆಡಿ ಆಗುತ್ತೆ. ಜೊತೆಗೆ ಅನ್ನಕ್ಕೆ, ದೋಸೆಗೆ, ಇಡ್ಲಿಗೆ, ಚಪಾತಿಗೆ, ಪೂರಿಗೆ ಎಲ್ಲದಕ್ಕೂ ಒಳ್ಳೆ ಕಾಂಬಿನೇಷನ್ ಆಗಿರುತ್ತೆ. ಗೊಜ್ಜಿಲ್ಲ ಅಂತಂದ್ರೂ ಪೂರಿನೂ ತಿನ್ಬೋದು. ಆ ರೀತಿ ತುಂಬಾ ಟೇಸ್ಟಿಯಾಗಿರುತ್ತೆ ಮತ್ತು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದಿದು. ನೋಡಿ, ಒಂದು ಮೀಡಿಯಮ್ ಉರಿಯಲ್ಲಿ ಇದನ್ನು ಚೆನ್ನಾಗಿ ಹುರ್ಕೋತಿದ್ದೀನಿ. ಇದು ಆಲ್ಮೋಸ್ಟ್ ಒಂದು ನೈಂಟಿ ಪರ್ಸೆಂಟ್ ರೆಡಿಯಾಗಿದೆ. ಈಗ ಏನು ಮಾಡಬೇಕು, ಸ್ವಲ್ಪ ಇದಕ್ಕೆ ಖಾರಕ್ಕೆ ಒಂದು ನಾಲ್ಕರಿಂದ ಐದು ಮೆಣಸಿನ್ಕಾಯನ್ನು ಹಾಕ್ಕೊಂಡು ಸುಮ್ಮನೆ ಲೈಟಾಗಿ ಅದನ್ನು ಬಿಸಿ ಮಾಡ್ಕೋತೀನಿ. ನೋಡಿ, ಒಂದು ಐದರಿಂದ ಆರಿದೆ. ಇದನ್ನು ಬಿಸಿ ಮಾಡ್ಕೋತೀನಿ. ಏನು ಕಪ್ಪಾಗುವವರೆಗೂ ಏನು ಉರಿಯಲ್ಲ, ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಫ್ರೈ ಮಾಡಿಕೊಂಡು ಡ್ರೈ ರೋಸ್ಟ್ ಮಾಡಿಕೊಂಡು ಸ್ವಲ್ಪ ಅದನ್ನು ಆರೋದಕ್ಕೆ ಎತ್ತಿಟ್ಬಿಡ್ತೀನಿ. ಇದಕ್ಕೆ ಆರೋದಕ್ಕೆ ಎತ್ತಿಟ್ಬಿಟ್ಟು ನಾವು ಚಟ್ನಿಗೆ ಏನೆಲ್ಲ ಸಾಮಗ್ರಿಗಳು ಬೇಕು ಅದನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಈಗ ನೋಡಿ, ಒಂದು ಜಾರನ್ನು ತಗೊಂಡು ಈಗ ಇದು ತಣ್ಣಗಾಗಿದೆ, ಇದನ್ನು ಜಾರ್ಗೆ ಹಾಕೋತಾ ಇದ್ದೀನಿ ನೋಡಿ. ಇದಾದ ನಂತರ ಕಡಲೆ, ಇದಕ್ಕೆ ಒಂದು ಅರ್ಧ ಕಪ್ಪಷ್ಟು, ನಾನು ಒಂದು ಕಪ್ಪು ಕಡಲೆ ಬೀಜ ತಗೊಂಡಿದ್ನಲ್ವ, ಇದಕ್ಕೆ ಅರ್ಧ ಕಪ್ಪಷ್ಟು ಹುರ್ಗಡ್ಲೆನ ಹಾಕ್ಕೊಂಡಿದ್ದೀನಿ. ಒಂದು ಬೆಳ್ಳುಳ್ಳಿ ಮತ್ತು ಒಂದು ಸ್ವಲ್ಪ ಹುಣಸೆಹಣ್ಣು, ಜೊತೆಗೆ ಕರಿಬೇವು ಮತ್ತು ಕೊತ್ತಂಬರಿ ಸೊಪ್ಪು. ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಎಷ್ಟು ಬೇಕಾಗುತ್ತೆ ನೋಡ್ಕೊಂಡು ಹಾಕೊಳ್ಳಿ, ಇಲ್ಲಾಂದರೆ ಜಾಸ್ತಿ ಉಪ್ಪಾಗಿಬಿಡುತ್ತೆ. ಇದಕ್ಕೆ ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ನೋಡ್ಕೊಂಡು ನಾವು ಅದನ್ನು ಗ್ರೈಂಡ್ ಮಾಡ್ಕೋಬೇಕು. ಇದನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ನೋಡಿ, ನೀಟಾಗಿ ಜಾರಲ್ಲಿರುವಂಥದ್ದೆಲ್ಲನೂ ಒಂದು ಸ್ಪೂನ್ ಸಹಾಯದಿಂದ, ಜಾಸ್ತಿ ಇದಕ್ಕೆ ಕೈಯನ್ನು ಹಾಕ್ಬಾರ್ದು, ಯಾಕೆಂದರೆ ನಾವು ಕೈಯೆಲ್ಲ ಹಾಕಿ ಯೂಸ್ ಮಾಡಿದ್ರೆ ಅದು ಹುಳಿ ಬೇಗ ಹುಳಿ ಬಂದುಬಿಡುತ್ತೆ. ಅದಕ್ಕೋಸ್ಕರ ಒಂದು ಸ್ಪೂನನ್ನು ತಗೊಂಡು ಅದರಲ್ಲಿರುವಂಥ ಚಟ್ನಿ ಎಲ್ಲನೂ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಬೇಕಂದರೆ ಒಗ್ಗರಣೆ ಹಾಕೋಬೋದು, ಇದು ಸ್ಕಿಪ್ ಮಾಡ್ಬೋದು. ಇದು ಬೇಕಂದರೆ ಕೆಲವರು ಒಗ್ಗರಣೆಯಲ್ಲಿ ಇಷ್ಟಪಡಲ್ಲ. ಈಗ ನೋಡಿ, ಒಗ್ಗರಣೆಗೆ ನಾನು ಒಣಮೆಣ್ಸಿಕಾಯಿ ಹಾಕಿದ್ದೀನಿ, ಮತ್ತು ಕರಿಬೇವು, ಒಂದು ಸ್ವಲ್ಪ ಬೆಳ್ಳುಳ್ಳಿ, ಸಾಸಿವೆ ಇಷ್ಟನ್ನು ಹಾಕ್ಕೊಂಡು ಇದನ್ನು ಚಟಪಟ ಅನ್ಸಿಡಿದ್ಮೇಲೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆನ ಹಾಕ್ಕೊಂಡು ಇದನ್ನು ಒಗ್ಗರಣೆ ಕೊಟ್ಕೋತಾ ಇದ್ದೀನಿ. ಇದು ಸ್ವಲ್ಪ ಫ್ರೈ ಆದ ನಂತರ ಇದನ್ನು ನಾವು ಏನು ಬೌಲ್ಗೆ ಚಟ್ನಿ ಹಾಕಿದ್ದೀವಲ್ಲ ಅದಕ್ಕೆ ಸರ್ವ್ ಮಾಡಿಕೊಂಡ್ರೆ ಆಯಿತು. ಕಡಲೆ ಬೀಜದ ಚಟ್ನಿ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು, ಮಕ್ಳಿಗಂತೂ ತುಂಬಾ ಆರೋಗ್ಯಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ, ಮತ್ತು ತಿನ್ನೋದಕ್ಕೂ ಅಷ್ಟೇ ರುಚಿಯಾಗಿರುತ್ತೆ. ಈ ರೀತಿ ಕೆಲವು ಮಕ್ಕಳು ಗೊಜ್ಜಲ್ಲಿ ತಿನ್ನೋದಕ್ಕೆ ಖಾರ ಅಂತ ಹಠ ಮಾಡ್ತಾರೆ, ಅಂಥ ಟೈಮಲ್ಲಿ ಇದನ್ನು ಮಾಡ್ಬೋದು. ಧನ್ಯವಾದ.